ಇವತ್ತು ಡೆಮಾಕ್ರಸಿ ಪರ ಒಂದು ಇದರಿಂದ ಮಾನವ ಸರಪಳಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ಮೌಲಾನಾ ಆಜಾದ್ ಶಾಲೆಯ ಮತ್ತು ಮೊರಾರ್ಜಿ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಕೈ ಇಟ್ಕೊಳ್ರ, ಕೈ ಇಟ್ಕೊಳ್ರ, ಪಕ್ಕ ಪಕ್ಕ ಕೈ ಇಟ್ಕೊಳ್ರ, ಅಕ್ಕ ಪಕ್ಕದವ್ರು ಕೈ ಇಟ್ಕೊಳ್ರ, ಕೈ ಇಟ್ಕೊಳ್ರಿ, ಏಯ್ ಕೈ ಇಟ್ಕೊಳ್ರ ಹಂಗೆ. ಆಯ್ತಾ? ಹೇಳಿ ಸರ್. ಹ್ಞೂ, ಒಟ್ನಲ್ಲಿ ಅಕ್ಕಪಕ್ಕದವ್ರದ್ದು ಕೈ ನೀಟಾಗಿ ಇಟ್ಕೊಂಡಿರ್ರಿ. ಕೈ ಯಾವುದೇ ಕಾರಣಕ್ಕೂ ಅಕ್ಕಪಕ್ಕದವ್ರ ಕೈ ಇಟ್ಕೊಂಡಿರ್ಲೇಬೇಕು, ಯಾರೂ ಕೂಡ ಕೈ ಬಿಡಬೇಡಿ. ಫ್ಲಾಗ್ ನೀಟಾಗಿ ಇಟ್ಕೊಳ್ಳಮ್ಮ, ಯಾರಮ್ಮ ಅದು? ಫ್ಲಾಗ್ ನೀಟಾಗಿ ಇಟ್ಕೊಳ್ಳಮ್ಮ. ಅಕ್ಕಪಕ್ಕದವ್ರು ಕೈ ಯಾವುದೇ ಕಾರಣಕ್ಕೂ ಬಿಡಬೇಡಿ, ಕೈ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ,
ಸ್ವಲ್ಪ ಹಿಂಗೆ ಜರಗಮ್ಮ, ಹಿಂಗೆ ಸ್ವಲ್ಪ ಹಿಂಗಾಗ್ಲಿ, ಏನ್ ಕೈ ಟಚ್ ಆಗ್ಬೇಕು ಸ್ವಲ್ಪ ಜರ.
ಕೈ ಇಟ್ಕೊಳ್ಳಿ, ಕೈ ಬಿಡಬೇಡಿ, ಕೈ ಇಟ್ಕೊಳ್ಳಮ್ಮ. ವೈಟ್ ಲೈನ್ ಐತಲ್ಲ, ಮುಂದೆ ಬರ್ರಿ, ವೈಟ್ ಲೈನಿಗೆ ಬರ್ರಿ. ಅಷ್ಟೊಂದು ದೂರ ಬೇಡ, ಹತ್ರ ಹತ್ರನೇ ಇರ್ರಿ.
ಏ ನಾ ಅದು ಇದು ಅಂತಂದ್ರೆ ನಾ ಕತೆ ಹೇಳ್ದೆ ಯಪ್ಪ, ನೀ ಹೇಳಿದ್ರೆ ಅದು ಅರ್ಥ ಮಾಡ್ಕೊಳಂಗಿಲ್ಲ. ಏ ನಾನು ಸರ್ಕಲ್ ನಾನು ಐನೂರು ಜನ ಕರ್ಸೈತೀನಿ ಅಂತ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬಾಮ, ಈ ಕಡೆ ಬಾಮ. ಕೈ ಇಟ್ಕೋ, ಕೈ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ, ಕೈ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಅಕ್ಕಪಕ್ಕದವ್ರು ಕೈ ಇಟ್ಕೋಬೇಕು. ಹ್ಞೂ ಸರಿ, ಹೇಳ್ಕೊಳ ತಿರ್ಗಾ ಇನ್ನೊಂದು ರೌಂಡ್.
ಸರ್ ತೋರಿಸ್ಲಾ ವಾಪಸ್ಸು.
ಹ್ಞೂ, ಇದು ಯೂಟ್ಯೂಬಿಗೆ ಹಾಕೋಕ್ಕೆ,
ವಿಡಿಯೋಗೆ ಕೊಟ್ಟು ಕೊಟ್ಟು ಸಾಕಾಗೋಯ್ತು ಸರ್.
ಯೂಟ್ಯೂಬಿಗೆ ಹಾಕ್ತೀನಿ ಇವತ್ತು, ಅದಕ್ಕೆ. ಹಾಂ.
ಮ್ಯಾಮ್ ಆಗ್ಲೇ ಹತ್ತಾಗೊಂದ್ಸಲ ಇತ್ತಾಗ ಯಾಕೆ ಇಸ್ಕೊಂಡ್ರಿ? ನಮ್ಮ ಕಡ್ಕೊಂಡು.
Selfie with video. ಕೈ ಹಿಡ್ಕೊಳಮ್ಮ.